ಸ್ವಲ್ಪ ಲೇಟ್ ಆಗಿದ್ರೆ ನೀನು ನೆನ್ಕೊಂಡೇ ಬರ್ಬೇಕಾಗಿತ್ತು. ಪುಟ್ಟು.
Hi guys, good morning. ಬೆಳಗ್ಗೆನೆ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಖಾಲಿ ಹೊಟ್ಟೆಯಲ್ಲಿ ನಾನು ಬೀಟ್ರೂಟ್, ಕ್ಯಾರೆಟ್ ಹಾಗೆ ನೆಲ್ಲಿಕಾಯಿ ಹಾಕಿರುವಂತಹ ಒಂದು ಜ್ಯೂಸನ್ನು ಕುಡಿತಾ ಇದ್ದೀನಿ. ಹಾಗೆ ಪ್ರಾಗ್ಯಂಗೆ ರೆಡಿ ಮಾಡಿಸಿ ತಿಂಡಿ ಎಲ್ಲ ತಿನ್ನಿಸಿ ಇವಾಗ ಕರ್ಕೊಂಡು ಹೊರಟಿದ್ದೀನಿ ಸ್ಕೂಲಿಗೆ ಬಿಡಲಿಕ್ಕೆ.
ಹಾಗೆ ಬೇಗ ಬಿಡ್ತಾರಲ್ಲ ಇವತ್ತು ನಿಂಗೆ.
ಇವಾಗ ಪ್ರಾಗ್ಯನನ್ನು ಬಿಟ್ಟು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಲೇಟಾಗಿ ಬರ್ತಾ ಇತ್ತು ಬಸ್ಸು, ಇವಾಗ ಸ್ವಲ್ಪ ಪಿಕಪ್ ಆಗಿದೆ, ಕರೆಕ್ಟ್ ಟೈಮಿಗೆ ಬರ್ತಾರೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಮನೆಗೆ ಬರ್ತೀನಿ. ಬಂದ ಕೂಡಲೇ ಫಸ್ಟ್ ನನ್ನ ಕೆಲಸ ಬೆಡ್ಡೊಂದು ಸರಿ ಮಾಡಿಬಿಡ್ತೀನಿ, ಆಮೇಲೆ ಸೀದಾ ಸ್ನಾನಕ್ಕೆ ಹೋಗೋದು.
ಪ್ರಾಗ್ಯನನ್ನ ಬಿಟ್ಟು ಬಂದೆ. ಎಷ್ಟು ಶೆಕೆ ಆಗ್ತಿದೆ ಅಂದರೆ, ಇಷ್ಟು ಮಳೆ ಬಂದಿದೆಯಲ್ಲ, ಆದ್ರೂ ಒಂಥರ ಫುಲ್ ಶೆಕೆ ಆಗ್ತಿದೆ. ಯಾಕಂದ್ರೆ ಜೋರು ಮಳೆ ಬರ್ತದೇನೋ, ಫುಲ್ ಶೆಕೆ ಆಗ್ತಿದೆ. ನಿನ್ನೆ ಇಡೀ ದಿವಸ ಬಿಸಿಲಿತ್ತು, ಹಾಗೆ ಜಾಸ್ತಿ ಮಳೆನೇ ಬಂದಿರಲಿಲ್ಲ. ಇವತ್ತು ಸ್ವಲ್ಪ ಮೋಡ ಇದೆ, ಗೊತ್ತಿಲ್ಲ ಮಳೆ ಬರುತ್ತೆ ಏನೋ. ಆದರೂ ಶೆಕೆ ಅಂತೂ ಕಮ್ಮಿ ಆಗಿಲ್ಲ. ಮಂಗಳೂರಲ್ಲಿ ಫುಲ್ಲು ಶೆಕೆ ಇದೆ. ನಂಗಂತೂ ನನಗೆ ಶೆಕೆ ಆಗ್ತಿದೆಯೋ ಎಲ್ಲರಿಗೂ ಆಗ್ತಿದೆಯೋ ಗೊತ್ತಿಲ್ಲ. ಪ್ರಾಗ್ಯನ ಬಿಟ್ಟು ಬಂದೆ, ಇವತ್ತು ಬೇಗ ಬಿಡ್ತಾರೆ. ಹಾಗೆ ಬಸ್ ಬರುವಾಗ ಸುತ್ತಾಡ್ಕೊಂಡೆಲ್ಲ ಬರುವಾಗ ಒನ್ ಅವರ್ ಮೇಲೆ ಆಗ್ತದೆ. ನೋಡೋದು ಎಷ್ಟೊತ್ತಾಗ್ತದೆ ಇವತ್ತಂತ. ಕರೆಕ್ಟಾಗಿ ಇವತ್ತು ಟೈಮಿಂಗು ಗೊತ್ತಾಗಲ್ಲ ಎಷ್ಟು ಗಂಟೆಗೆ ಬರ್ತಾಳಂತ. ಒಂದು ಅಂದಾಜಲ್ಲಿ ಅವಳಿಗೆ ಟೆನ್ ಲೆವೆನ್ ತರ್ಟಿಗೆ ಬಿಟ್ಟರೆ ಒಂದು ಒನ್ ಅವರ್ ಬೇಕಾಗುತ್ತೆ ಇಡೀ ಮಂಗಳೂರು ಸುತ್ತ ಹಾಕೊಂಡು ಬರೋದ್ರೊಳಗೆ. ಅಷ್ಟೊತ್ತಿಗೆ ಹೋಗಿ ಕರ್ಕೊಂಡು ಬರಬೇಕು. ಛತ್ರಿ ಸಹ ಕೊಟ್ಟಿಲ್ಲ ಇವತ್ತು ನಾನು, ಹಾಗೆ ಹೋಗಿದ್ದಾಳೆ. ಇವತ್ತೇನು ಜಸ್ಟ್ ಒಂದು ಪ್ರೋಗ್ರಾಮು, ಏನಾದರೂ ಸ್ನ್ಯಾಕ್ಸ್ ಅಷ್ಟೇ ಇರ್ಬೋದು, ಮತ್ತೆ ಎಂತ ಇಲ್ಲ ಇವತ್ತು. ಹಾಗೆ ಈಗ ಸ್ನಾನ ಮಾಡಬೇಕು. ಇವತ್ತು ರವೆ ರೊಟ್ಟಿ ಒಂದು ಅರ್ಧ ಬರ್ಧ ತಿಂಡಿ ತಿನ್ಕೊಂಡು ಹೋದ್ಲು. ಇನ್ನು ತಿಂಡಿ ಕೂಡ ಆಗಬೇಕು. ಸ್ನಾನ ಎಲ್ಲ ಮಾಡಿ ಮತ್ತೆ ತಿಂಡಿಗೆ ಹೋಗುವಾಗ ನಾನು ನಿಮಗೆ ಸಿಗ್ತೀನಿ. ಓಕೆ, ಇಲ್ಲಿ ನೋಡಿ ಮರವಾಯಿ ತಗೊಂಡು ಬಂದೆ ಮರವಾಯಿ ತಗೊಂಡು ಬಂದೆ ಇದು ನೀರಲ್ಲಿ ಹಾಕಿ ಇಡ್ತೀನಿ, ಮತ್ತೆ ಸಾಂಬಾರು ಮಾಡೋದು. ತುಂಬ ಟೈಮ್ ಆಯಿತು ನಾವು ಮರವೆ ಮರವಾಯಿಯನ್ನು ತಿಂದೆ. ಪ್ರಾಗ್ಯನು ಹೇಳ್ತಾ ಇದ್ಲು ತಿನ್ಬೇಕು ಮಮ್ಮಿ ತಿನ್ಬೇಕು ಅಂತ. ನಾಳೆ ಏನಾದರೂ ಮೀನೇನಾದ್ರು ತಗೊಂಡು ಅದಕ್ಕೆ ಇವತ್ತು ಮರವಾಯಿ ತಗೊಂಡೆ. ಇದು ಫಿಫ್ಟಿ ರುಪೀಸ್ ಇದು ಅಷ್ಟೇ, ನಮಗೆ ಸಾಕಾಗ್ತದೆ. ಜಾಸ್ತಿ ಮರವಾಯಿ ತಿಂದ್ರೂ ಅದು ಎರಡೆರಡು ದಿವಸ ಉಳಿಸಿ ಎಲ್ಲ ತಿನ್ನೋಕ್ಕಾಗಲ್ಲ, ಒಂದು ದಿವಸಕ್ಕೆ ಸಾಕು ಇಷ್ಟು. ಸೊ ಇದನ್ನು ನೀರಿಗೆ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿಟ್ಟು ಆಮೇಲೆ ಸಾಂಬಾರು ಮಾಡೋಣ. ಇವಾಗ ಫಸ್ಟ್ ಸ್ನಾನ ಒಂದು ಮಾಡ್ಕೊತೀನಿ, ಟೈಮ್ ಬೇರೆ ಆಯಿತು.
ಸ್ನಾನ ಆಯಿತು, ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಬಂದೆ. ಕ್ಯಾರೆಟ್ ಮತ್ತೆ ಈರುಳ್ಳಿ ಮತ್ತೆ ಕರ್ಬೇವಿನ ಸೊಪ್ಪು ಇಷ್ಟ ಹಾಕಿದ್ದೀನಿ, ಹಸಿಮೆಣಸು ಹಾಕಿಲ್ಲ. ಮಧ್ಯೆ ಎಲ್ಲಾದ್ರೂ ಹಸಿಮೆಣಸು ಸಿಕ್ಕಿದ್ರೆ ಪ್ರಾಗ್ಯಂಗೆ ಇಷ್ಟ ಆಗಲ್ಲ, ಖಾರ ಆಗುತ್ತೆ. ಸೊ ಹೀಗೆ ತಟ್ಕೊಂಡ್ರೆ ಆಯ್ತು, ಸಿಂಪಲ್ ಆಗಿ ಈಸಿಯಾಗಿ ಮಾಡೋದು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಾದ್ರೂ ಕಟ್ ತಟ್ಕೋಬಹುದು. ಸ್ವಲ್ಪ ಕಾವಲಿ ಬಿಸಿ ಆದ್ಮೇಲೆ ಅಷ್ಟು ಚೆನ್ನಾಗಿ ತಟ್ಕೊಳಕ್ ಆಗಲ್ಲ, ಹಾಗಾಗಿ. ಮತ್ತೆ ಕ್ಯಾರೆಟ್ ಎಲ್ಲ ಮಕ್ಕಳೆಲ್ಲ ತಿನ್ನಲ್ಲಲ್ಲ, ಸೊ ಹಾಗಾಗಿ ಈ ತರ ರೊಟ್ಟಿಯಲ್ಲೆಲ್ಲ ಹಾಕಿ ಮಕ್ಳಿಗೆ ಕೊಡೋದ್ರಿಂದ ವೆಜಿಟೇಬಲ್ ಕೂಡ ಅವರಿಗೆ ಒಂದು ಹೋದಾಗ ಆಗ್ತದೆ ಹೊಟ್ಟೆ ಒಳಗೆ. ಸೊ ಇದು ಸ್ವಲ್ಪ ಟೈಮ್ ತಗೊಳುತ್ತೆ ರೊಟ್ಟಿ ಆಗಿರೋದ್ರಿಂದ, ಮತ್ತೆ ಇದು ಕಬ್ಬಿಣದ ಕಾವಲಿ ಆಗಿ ಇರೋದ್ರಿಂದ ಅದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ತುಂಬಾ ಜಾಸ್ತಿ ಬಿಸಿ ಆಗ್ಬಿಡುತ್ತೆ. ಸೊ ಹಾಗೆ ಒಂದು ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ಹಾಕಿದ್ದೀನಿ, ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ರೆ ಆಗುತ್ತೆ ನಮ್ದು ರವೆ ರೊಟ್ಟಿ. ಒಂದ ಸ್ವಲ್ಪ ಮೇಲೆ ರವೆ ಇದು ಹಾಕ್ಬಿಡೋಣ, ಎಣ್ಣೆನ ಹಾಕಿ ಮುಚ್ಚಿಟ್ಬಿಟ್ರೆ ಬಿಸಿ ಬಿಸಿಯಾಗಿ ತಿನ್ಬೇಕು. ಹಿಂಗೆ ಬಿಸಿ ಬಿಸಿ ಮಾಡ್ಕೊಡ್ತಾ ಇರ್ಬೇಕು, ತಿಂತಾ ಇರ್ಬೇಕು, ಅವಾಗ ಮಾತ್ರ ಅದ್ರ ರುಚಿ ಚೆನ್ನಾಗಿರುತ್ತೆ. ಸಪ್ಪೆ ಆದ್ಮೇಲೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಹಾಗೆ ನಾನು ಅಷ್ಟೇ ಬಿಸಿ ಬಿಸಿ ಮಾಡ್ಕೊಂಡು ತಿಂತಾ ಇರ್ತೀನಿ. ಪ್ರಾಗ್ಯಂಗೂ ಅಷ್ಟೇ ಅದೇ ಅಭ್ಯಾಸ ಆಗೋಗಿದೆ. ನಾನು ಹೇಗ್ ಮಾಡ್ತೀನಿ, ಸ್ವಲ್ಪ ಎಲ್ಲದೂ ಬಿಸಿ ಬಿಸಿಯಾಗಿರ್ಬೇಕು ಸ್ವಲ್ಪ ತಿನ್ನುವಾಗ ನನಗೆ, ಅವಳಿಗೂ ಸಹ ಹಾಗೆ ಎಲ್ಲ ಬಿಸಿ ಬಿಸಿಯಾಗಿರ್ಬೇಕು. ನಾವು ಹೇಗ್ ಮಾಡ್ತೀವಿ ಮಕ್ಕಳು ಅದೇ ಕಲಿತಾರೆ. ಆ ಹಾಗೆ ಓಕೆ, ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ. ಹಸಿವೆ ಬೇರೆ ಆಗ್ತಿದೆ. ಲೇಟ್ ಆಯ್ತು ಇವತ್ತು ತಿಂಡಿ, ಸ್ವಲ್ಪ ಲೇಟ್ ಆಯ್ತು. ನಾನೇ ಸ್ವಲ್ಪ ಉದಾಸೀನ ಮಾಡಿದ್ದು, ಹಾಗಾಗಿ ಒಂಚೂರು ಲೇಟೇ ಆಯ್ತು ಇವತ್ತು ತಿನ್ನೋದು.
ಹೊರಗಡೆ ನೋಡ್ತಾ ಇರ್ಬೋದು, ಇವತ್ತು ಒಳ್ಳೆ ಬಿಸಿಲಿದೆ, ಹಾಗೆ ಸೆಕೆ ಕೂಡ ಅಷ್ಟೇ ಇದೆ ಇಷ್ಟು ಮಳೆ ಬಂದ್ರೂ. ಹಾಗೆ ನಮ್ಮದು ನೋಡಿ ರೊಟ್ಟಿ ಕೂಡ ರೆಡಿ ಆಗಿದೆ. ತುಂಬ ಚೆನ್ನಾಗಾಗುತ್ತಿದ್ದು, ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ.
ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಯ್ತು ನೋಡಿ. ಮರುವ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಒಂದು ನಾಲ್ಕೈದು ಸಲ ನಾನು ಕ್ಲೀನ್ ಮಾಡಿದ್ದೀನಿ. ಯಾಕಂದ್ರೆ ನನಗೆ ಇದರಲ್ಲಿ ಒಂಚೂರು ಏನು ಸ್ಮೆಲ್ ಬರಬಾರ್ದು, ಹಾಗೆ ಕ್ಲೀನ್ ಆಗಿ ತೊಳೆದಿಟ್ಟಿದ್ದೀನಿ. ಮತ್ತೆ ಇದರಲ್ಲಿ ಚಿಕ್ಕ ಚಿಕ್ಕ ಹೊಯ್ಗೆ ಒಂಥರ ಜರಿ ಜರಿ ತರ ಇರ್ತದೆ, ಹಾಗೆಲ್ಲ ಇರಬಾರ್ದು. ಸೊ ಹಾಗಾಗಿ ಚೆನ್ನಾಗಿ ಕ್ಲೀನ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ನಾನು ಇದನ್ನ ಎರಡು ಭಾಗ ಆಗಿ ಮಾಡಿ ಹಾಕ್ತೀನಿ. ಕೆಲವೊಬ್ರು ಹಾಗೆ ಹಾಕ್ಬಿಡ್ತಾರೆ, ಅಂದ್ರೆ ಕ್ಲೀನ್ ಮಾಡ್ಬಿಟ್ಟು ನೋಡ್ಬಿಟ್ಟು ಹಾಕ್ತಾರೆ. ನಂಗೆ ಅದು ಇಷ್ಟ ಆಗಲ್ಲ. ಕೆಲವೊಂದು ನಾವು ಓಪನ್ ಮಾಡಿದಾಗ್ಲೂ ಅದ್ರಲ್ಲಿ ಕೆಲವೊಂದು ಹಾಳಾಗಿರೋದು ಇರ್ತದೆ. ಸೊ ಹಾಗಾಗಿ ನಾನು ಕಟ್ ಮಾಡ್ಬಿಟ್ಟು ಹಾಕ್ತೀನಿ, ಯಾಕಂದ್ರೆ ನಂಗೆ ಜಾಸ್ತಿ ಇಲ್ಲಲ್ಲ, ತುಂಬಾ ಕ್ವಾಂಟಿಟಿಯಲ್ಲಿ ಮಾಡುವಾಗ ಹಾಗೆ ಹಾಕ್ಬಿಡ್ತಾರೆ.
ಇವಾಗ ಫಸ್ಟು ನಾನು ಅನ್ನಕ್ಕೆ ಇಟ್ಕೊಬಿಡ್ತೀನಿ. ಅನ್ನಕ್ಕೆ ಒಂದು ಇಟ್ಕೊಂಡು ಸಾಂಬಾರು ಮಾಡ್ಲಿಕ್ಕೆ ರೆಡಿ ಆಗುತ್ತೆ. ಮಸಾಲ ನಾನು ಇಲ್ಲಿ ನೋಡಿ, ಮಸಾಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊಬೈಲಲ್ಲಿ ಚಾರ್ಜ್ ಬೇರೆ ಚಾರ್ಜಿಗಿಟ್ಟು ಬಂದೆ. ಹಾಗಾಗಿ ಈಗ ಚಾರ್ಜ್ ಆಯಿತು, ಮೊಬೈಲ್ ತಗೊಂಡು ಬಂದು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಮಳೆ ಜೋರು ಬಂತು. ಪ್ರಾಗ್ಯಂಗೆ ಯಾವಾಗ ನಾನು ಛತ್ರಿ ಕೊಡಲ್ಲ ಅವತ್ತು ಮಳೆ ಬರ್ತದೆ. ಯಾವತ್ತು ನಾನು ಛತ್ರಿ ಕೊಟ್ಟು ಕಳಿಸ್ತೀನಿ ಅವಾಗ ಜೋರು ಬಿಸಿಲಿರ್ತದೆ. ಇವತ್ತು ಬೆಳಗ್ಗೆ ಅಷ್ಟು ಮಳೆ ಏನ್ ಬರೋ ಕಾಣ್ತಾ ಇರ್ಲಿಲ್ಲ, ಸ್ವಲ್ಪ ಬಿಸಿಲಿತ್ತು. ಹಾಗಾಗಿ ಛತ್ರಿ ಬೇಡ ಮಗ ನೀನ್ ಹೋಗು ಹಾಗೆ ಅಂತ ಕಳಿಸಿದೆ. ಇವಾಗ ನೋಡಿದ್ರೆ ಮಳೆ ಬರೋಂಗಾಗಿದೆ. ಆಲ್ಮೋಸ್ಟ್ ಒಂದು ಟ್ವೆಲ್ ತರ್ಟಿ ಹಂಗೆ ಅವಳು ಬರ್ಬೋದು ಅಂತ ಅನ್ಕೊಂತೀನಿ. ಒಂದ್ ಟೆನ್ ಮಿನಿಟ್ಸ್ ಹೋಗಿ ಬೇಗ ವೇಟ್ ಮಾಡ್ಬೇಕು, ಯಾಕಂದ್ರೆ ಮಳೆ ಗಿಳೆ ಬಂದ್ರೆ ಕಷ್ಟ ಆಗುತ್ತೆ, ನೆನ್ಕೊಂಡ್ ಬರ್ಬೇಕು. ಅದಕ್ಕೆ ಅಷ್ಟರೊಳಗೆ ನಾನು ಫಸ್ಟ್ ಅನ್ನಕ್ಕಿಟ್ಟು ಅನ್ನ ಒಂದು ಮಾಡ್ಕೊಂಡು ಸಾಂಬಾರೆಲ್ಲ ಮಾಡಿ ರೆಡಿ ಮಾಡಬೇಕು. ಇವತ್ತು ಬಾಯ್ಲ್ಡ್ ರೈಸ್ ನಾವು ಮಾಡೋದು, ಆ ಹಾಗಾಗಿ ಅವಳು ಬಂದ ಕೂಡಲೇ ಹಸಿವೆ ಆಗುತ್ತಲ್ಲ, ಊಟ ಮಾಡಕ್ ಸರಿ ಆಗುತ್ತೆ. ಸ್ಕೂಲಲ್ಲಿ ಹೇಗೂ ಇವತ್ತು ಊಟ ಅಂತೂ ಇರಲ್ಲ, ಏನಾದ್ರು ಸ್ನ್ಯಾಕ್ಸ್ ಅಂತೂ ಇರ್ಬೋದು. ಆದ್ರೂ ಏನ್ ತಿಂದಿರ್ತಾಳ, ಅವಳಿಗೆ ಇಷ್ಟ ಆಗಿದ್ ಕೊಟ್ರೆ ತಿಂತಾಳೆ, ಇಲ್ಲ ಅಂದ್ರೆ ತಿನ್ನಲ್ಲ. ಓಕೆ, ಅನ್ನ ಮಾಡ್ಕೊಡ್ತೀನಿ ಇವಾಗ. ಜಾಸ್ತಿ ನಾವು ರಿಲಯನ್ಸ್ ಅಲ್ಲೇ ಕುಚ್ಚಲಕ್ಕಿ ತರುದು ಆಯ್ತಾ. ಈ ಸಲ ನಾನು ಎಲ್ಲಿ ತಂದಿದ್ದೆ, ಅಲ್ಲಿ ಡಿಮಾರ್ಟ್ ಅಲ್ಲಿ ತುಂಬಾ ಚೆನ್ನಾಗಿತ್ತು ನೋಡಿ, ತುಂಬಾ ಚೆನ್ನಾಗಿದೆ. ಅನ್ನ ಕೂಡ ಚೆನ್ನಾಗ್ ಆಗ್ತಿದೆ. ಇಲ್ಲಾಂದ್ರೆ ನಾವು ಇಲ್ಲಿ ತರುದು ಒಂದೊಂದ್ಸಲ ಸ್ವಲ್ಪ ವೈಟ್ ಆಗಿ ಇರ್ತದೆ. ಈ ಸಲ ತುಂಬಾ ಕಜೆ ಅಕ್ಕಿ ನೋಡಿ, ತುಂಬಾ ಕ ಕಪ್ಪಕ್ಕಿ ತರ ಇದೆ, ಕೆಂಪಕ್ಕಿ ತರ ಇದೆ, ಸಾರಿ ಬ್ಲ್ಯಾಕ್ ಇಲ್ಲ, ಕೆಂಪಕ್ಕಿ ತರ ಇದೆ ನೋಡಿ. ಇವಾಗ ತೊಳೆದು ಬೇಗ ಬೇಗ ಅನ್ನಕ್ಕೆ ಇಟ್ಬಿಟ್ಟು ನಾನು ಫುಲ್ ನೀರಿಟ್ಬಿಟ್ಟು ಒಂದೇ ವಿಸಿಲು ಮಾಡೋದು. ಒಂದೇ ವಿಸಿಲಲ್ಲಿ ಕಂಪ್ಲೀಟ್ ಆಗಿ ಚೆನ್ನಾಗಿ ಅನ್ನ ಬೆಂದಿರುತ್ತೆ. ಕುಚ್ಚಲಕ್ಕಿ ಆದ್ರೂ ಒಂದೇ ವಿಸಿಲ್ ಮಾಡೋದು. ಮಾತ್ರ ಕುಕ್ಕರ್ ಫುಲ್ಲು ನೀರಿಡ್ತೀನಿ, ಫುಲ್ಲು ನೀರಿಟ್ಟಿದ್ದೀನಿ. ಒಂದು ವಿಸಿಲ್ ಆಗೋ ತನಕ ವೆಯ್ಟ್ ಮಾಡಬೇಕು. ಅಷ್ಟರೊಳಗೆ ನಾನು ಇದನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ ನೋಡಿ. ಮರ್ವ ಎಲ್ಲ ಕಟ್ ಮಾಡಿ ಆಯ್ತು. ಆಮೇಲೆ ಇವಾಗ ಒಂದು ಟೊಮೆಟೊ ಮತ್ತೆ ಅರ್ಧ ಈರುಳ್ಳಿಯನ್ನ ಮೇಲೆ ಮಾಡ್ಕೊಳ್ಳೋದು. ಒಂದು ಟೊಮೆಟೊ ಹಾಗೆ ಅರ್ಧ ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ತೀನಿ. ಟೊಮೆಟೊ ಇಲ್ಲ ಅಂದ್ರೆ ನಾನು ಮಾಡೋ ಅಡುಗೆಯಲ್ಲಿ ಒಂದು ನೈಂಟಿ ನೈನ್ ಪರ್ಸೆಂಟ್ ಟೊಮೆಟೊ ಇಲ್ಲದೆ ಯಾವ್ದು ಅಡುಗೆನೂ ಮಾಡಲ್ಲ. ಆಲ್ಮೋಸ್ಟ್ ಟೊಮೆಟೊ ಹಾಕ್ತೀನಿ, ಒನ್ ಪರ್ಸೆಂಟ್ ಯಾವ್ದಕ್ಕಾದ್ರೂ ಟೊಮೆಟೊ ಹಾಕಲ್ಲ. ಇಲ್ಲ ಅಂದ್ರೆ ನಂಗೆ ಟೊಮೆಟೊ ಹಾಕ್ಲೇಬೇಕು. ಟೊಮೆಟೊ ಇಲ್ಲ ಅಂದ್ರೆ ಒಂಥರ ಇನ್ಕಂಪ್ಲೀಟ್ ಆಗುತ್ತೆ ಸಾರು. ಅದಕ್ಕೆ
ಡೈಲಿ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊತೀನಿ, ಬಟ್ ಆಗೋದಿಲ್ಲ. ಎಡಿಟಿಂಗಿಗೆಲ್ಲ ತುಂಬ ಟೈಮ್ ಬೇಕಾಗುತ್ತೆ. ಹಾಗೆ ಇಡೀ ದಿವಸ ವೀಡಿಯೋಸ್ ಕೂಡ ಮಾಡ್ಕೋಬೇಕು, ಅದ್ರ ಜೊತೆಗೆ ಎಡಿಟಿಂಗ್ ಕೂಡ ಮಾಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಅದ್ರ ಜೊತೆ ಮಕ್ಕಳನ್ನು ನೋಡಿಕೊಂಡು ಇವಾಗ ಸ್ವಲ್ಪ ಫ್ರೀ ಇದ್ದೀನಿ ಅನ್ನಿಸ್ತಾ ಇದೆ, ಬಟ್ ಇನ್ನಿನ್ನೂ ಫುಲ್ ಬ್ಯುಸಿ ಆಗ್ತೀನಿ. ಯಾಕಂದರೆ ಎಲ್ಲ ಸಿಲೆಬಸ್ ಎಲ್ಲ ಶುರು ಮಾಡ್ತಾರೆ, ಹಾಗೆ ಎಕ್ಸಾಮ್ಸು, ಮಕ್ಕಳದ್ದು ಪೋರ್ಷನ್ ಎಲ್ಲ ಕಂಪ್ಲೀಟ್ ಮಾಡಿ ಅವರನ್ನ ಒಂದು ಪ್ರಿಪೇರ್ ಮಾಡಿ ಎಕ್ಸಾಮಿಗೆ ಪ್ರಿಪೇರ್ ಮಾಡಬೇಕು. ಹಾಗಾಗಿ
ನೀನಲ್ಲಿ ಕೊಡೆ ತಗೊಂಡಿದ್ದೆ ನನಗೆ.
ನಾನು ಬಂದೊಟ್ಟಿಗೆ ಮಳೆ ಬಂತಲ್ಲ ಮಗ.
ಹಾ, ನಾ ಎಲ್ಲ ನೆನಪಾಗ್ತಿದ್ದೆ.
ಹೌದಾ? ನಾ ಓಡ್ ಬಂದೆ. ಹ್ಮ್
ಒಬ್ರೊಬ್ರಿಗೆ ಅದರಲ್ಲಿ ಪ್ರೈಸ್ ಸಿಗ್ತದೆ.
ಹ್ಮ್ ನಿಂಗೆ ಸಿಕ್ಕಿಲ್ವಾ?
ನೀನು ನಾನೇ ಕಾಂಪಿಟೇಷನ್ ಮಾಡಕ್ ಬಿಡ್ಲಿಲ್ಲ.
ಬಿಡ್ಲಿಲ್ಲ, ನಾವು ಊರಿಗೆ ಹೋಗಿದ್ವಲ್ಲ.
ಹ್ಮ್
ಹ್ಮ್
ಇನ್ನೊಂದು ವಾರ ಇನ್ನೊಂದು ಪಾರ್ಟಿಸಿಪೇಟ್ ನಾ ಮಾಡ್ತೇನೆ.
ಹಾ
ಇಲ್ಲ ಅಂದ್ರೆ ಇನ್ನೊಂದು ನೆನ್ಕೊ ಬರ್ತೀನಿ.
ಸ್ವಲ್ಪ ಲೇಟ್ ಆಗಿದೆ, ನೀನ್ ನೆನ್ಕೊಂಡೇ ಬರ್ಬೇಕಾಗಿತ್ತು. ಕೂತ ಹಾ ನೆನ್ಕೊಂಡೇ ಬರ್ಬೇಕಾಗಿತ್ತು.
ಹ್ಮ್ ಓಡ್
ಮಮ್ಮಿ ಬಂದಿದ್ದು ಹೆಂಗೆ?
ಒಳ್ಳೇದಾಯ್ತು ನೀವು ಬಂದು.
ನೀನ್ ಅನ್ಕೊಂಡ್ಯಾ ಮಮ್ಮಿ ಬರ್ಲಿಲ್ಲ ಏನ್ ಇಷ್ಟೊತ್ತಾದ್ರಂತ?
ಹಾ,
ಟೂ ಮಿನಿಟ್ಸ್ ಈಗ ಲೇಟ್ ಆಗಿ ಹೋಗಿದ್ರೆ ಪ್ರಾಗ್ಯ ನೆನ್ಕೊಂಡೇ ಬರ್ಬೇಕಾಗಿತ್ತು. ನಾನು ಏನೋ ಪಟ್ಟಂತ ಮನ್ಸಿಗೆ ಬಂತು, ನಾನು ಸಾಂಬಾರ್ ಮಸಾಲೆ ಕುದಿಸಿದ್ದು ಅಲ್ಲ, ಹೆಂಗೋ ಇಟ್ಬಿಟ್ಟು ಆರ ಅದನ್ನ ಆಫ್ ಮಾಡ್ಬಿಟ್ಟು ಓಡೋದೆ. ಬರ್ತಾ ಇದ್ಲ, ಅರ್ಧ ದಾರಿಗೆ ಬಂದಿದ್ಲು ನಡ್ಕೊಂಡು. ಇವಾಗ ಕೇಕ್ ತಿಂತಾ ಇದ್ದೀನಿ ಇದ್ದಾಳೆ. ಸ್ಕೂಲಲ್ಲಿ ಇವತ್ತು ಅವರದ್ದು ಪ್ರೋಗ್ರಾಮ್ ಇತ್ತಲ್ಲ, ಹಾಗಾಗಿ ಕೇಕ್ ಎಲ್ಲ ಕೊಟ್ಟಿದ್ದಾರಂತೆ, ಮನೆಗೆ ತಗೊಬಂದು ತಿಂತಾ ಇದ್ದಾಳೆ. ಚೂರ್ ಕೊಡ ಅಂತ ಹೇಳ್ದೆ. ಅದಕ್ಕೆ ಏನ್ ಹೇಳ್ತಾಳೆ ಅಂದ್ರೆ, ನಿನ್ ಹಲ್ಲೆಲ್ಲ ಕ್ಯಾವಿಟಿ ಆಗಿದೆ, ಅದಕ್ಕೆ ನೀ ತಿನ್ಬೇಡಂತೆ. ಅವಳ ಹಲ್ಲು ಫುಲ್ಲು ಕ್ಯಾವಿಟಿ ಆಗಿದೆ, ಅದು ಅವಳಿಗೆ ಗೊತ್ತೇ ಇಲ್ಲ. ಈ ಫುಲ್ ಹಲ್ಲೆಲ್ಲ ಬ್ಲ್ಯಾಕ್ ಆಗಿದೆ, ಅದು ಅವಳಿಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಹಲ್ ಮಾತ್ರ ಅಲ್ಲ, ನಿನ್ ಹಲ್ ಕ್ಯಾವಿಟಿ ಆಗಿದೆ ನಿಂಗೆ ಗೊತ್ತಾಗ್ತಾ ಇಲ್ವಾ?
ಸಮೋಸ ಜ್ಯೂಸ್ ಎಲ್ಲ ಕೊಡ್ತಿದ್ರು.
ನನ್ ಹಲ್ ಕ್ಯಾವಿಟಿ ಆಗಿದೆ, ನಂಗೆ ಕೇಕ್ ಕೊಡ್ಬೇಡ ಅಲ್ಲ.
ಹಾ, ನಿಂದು ಹೊಸಾತು,
ಏನ್ ಹೊಸತು?
ನಿಂದು ಹಳೇದು. ಅದು ಗಾಡಿ ಆದ್ರೆ ನೀನ್ ಯಾವತ್ತೂ ಕುಡಿಯಲ್ಲ ಅದಕ್ಕೆ.
ಓಹೋ, ನಂದು ಹಳೆ ಹಲ್ಲಂತೆ, ಅದು ಕ್ಯಾವಿಟಿ ಆದ್ರೆ ಉಳಿಯಲ್ಲಂತೆ. ಅವಳದು ಪಾಪ ಹೊಸ ಹೊಸ ಹಲ್ಲು ಅಲ್ವಾ? ಭಾರಿ ಜೋರಿದ್ದಾಳೆ ಪ್ರಾಗ್ಯ.
ನಾನು ನಿಂದು ಹೊಸ ಹಲ್ಲು ಬಂದಿದೆ.
ಹಾ, ಜೋರಿದ್ಯಾ ನೀನು.
ಅದನ್ನ ಉದುರುವಲ್ಲ ನೀನ್ ಅಲ್ಲ ಬರಲ್ಲ ಅದಕ್ಕೆ.
ನಿಂಗೂ ಅಷ್ಟೇ, ಇನ್ನು ನಿನಗೂ ಹಲ್ಲು ಬಂದಿದೆಯಲ್ಲ ಹೊಸ ಹಲ್ಲು, ಅದು ಕ್ಯಾವಿಟಿ ಆದ್ರೆ ಉದ್ರೋದ್ರೆ ಇನ್ನೂ ಹಲ್ಲು ಬರಲ್ಲ.
ನಂದು ಎರಡಾರು.
ಆಹಾ, ಸುಬ್ಬಿ. ಊಟ ಎಲ್ಲ ಆಯ್ತು ಇವಾಗ. ಈಗ ಎಂತ ಹೇಳಿದ್ರೆ, ತುಂಬಾ ವೈರಲ್ ಆಗಿರುವಂತಹ ನೀರಲ್ಲಿ ಸ್ವಲ್ಪ ಅರಿಶಿನದ ಹುಡಿ ಹಾಕಿ ಲೈಟ್ ಮೇಲೆ ಗ್ಲಾಸನ್ನು ಇಟ್ಟು ಒಂದು ಮಾಡುವಂತಹ ರೀಲ್ ತುಂಬಾ ವೈರಲ್ ಆಗಿದೆ. ಅದಕ್ಕೆ ಈಗ ನಾವು ಟ್ರೈ ಮಾಡುವ ಅಂತೇಳಿ ನಾನು ಪ್ರಾಗ್ಯ ಇವಾಗ ಮಾಡುವಂತ ಪ್ರಾಗ್ಯಂಗೆ ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇದು ಫ್ಲಾಪ್ ಆಗ್ತದಾ ಎಂತ ಗೊತ್ತಿಲ್ಲ. ಇದಕ್ಕೆ ಎರಡು ಮೊಬೈಲ್ ಬೇಕಾಯ್ತಾ, ನಮ್ಮ ಹತ್ರ ಇರುವುದು ಒಂದೇ ಮೊಬೈಲ್. ಹಾಗೆ ಇದೊಂದು ಲೈಟ್ ಉಂಟು, ಇದ್ರ ಮೇಲೆ ಇಟ್ಟು ಮಾಡುವ ಅಂತ ಇದ್ದೀವಿ. ನೋಡುವ ಹೇಗಾಗ್ತದೆ ಅಂತ ವಿಡಿಯೋ ಮಾಡ್ತೀನಿ, ನೋಡುವ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಫ್ಲಾಪ್ ಆದರೂ ಕೂಡ ಹೇಳ್ತೀನಿ ಅಲ್ವಾ ಪ್ರಗ್ಯಾ?
ಹ್ಮ್.
ರೆಡಿ ಇದೆಯಾ?
ನಿದ್ದೆ ಮಾಡಿ ಪ್ರಾಗ್ಯ ನಾನು ಎದ್ದಾಯಿತು. ಪ್ರಾಗ್ಯ ನಾನೊಂದು ಮೀಶೋ ಮೊನ್ನೆ ಮೆಮೊರಿ ಫುಲ್ ಆಗಿತ್ತಂತ ಮೀಶೋ ಡೌನ್ಲೋಡ್ ಮಾಡಿಟ್ಟಿದ್ದನ್ನು ಎಲ್ಲ ಬಂದ್ ಮಾಡಿಟ್ಟಿದ್ದೆ. ಅಂದರೆ ಏನು ಹೇಳೋದು, ಅದನ್ನು ಕ್ಯಾನ್ಸಲ್ ಮಾಡಿಟ್ಟಿದ್ದೆ. ಈಗ ಮತ್ತೆ ಡೌನ್ಲೋಡ್ ಮಾಡಿಕೊಂಡೆ. ಅದರಲ್ಲಿ ಕೆಲವೊಂದು ಏನಾದರೂ ಬಟ್ಟೆ ತಗೊಳ್ಳೋ ಅಂತ ನೋಡ್ತಾ ಇದ್ದೆ, ಅದರಲ್ಲಿ ಜೀನ್ಸ್ ತಗೊಳ್ಳೋ ಅಂತ ಹೀಗೆ ನೋಡ್ತಾ ಇದ್ದೆ. ಪ್ರಾಗ್ಯ ಯಾರಿಗೆ ಅಂತ ಕೇಳಿದ್ಲು. ನಾನು ಹೇಳಿದೆ ನನಗೆ ನನಗೆ ತಗೊಳ್ಳಿಕ್ಕೆ ಅಂತ. ಪ್ರಾಗ್ಯ ಹೇಳೋದು, ನೀನು ಅಂದೆಲ್ಲ ಹಾಕಬಾರ್ದಂತೆ, ಯಾಕೆ ನಾನೇನು ಮುದುಕಿ ಆಗಿದ್ದೀನಿ ಅಂತಂದೆ. ಅದಕ್ಕೆ ಪ್ರಾಗ್ಯ ಹೇಳೋದು, ನೀನು ಮುದುಕಿ ಆಗಿಲ್ಲ, ಆದರೆ ನೀನು ಚಿಕ್ಕ ಕಾಲೇಜ್ ಹುಡುಗಿ ಥರ ಕಾಣ್ತೀಯಾ ಅಂತ. ನಿಂಗೆ ಖುಷಿ ಅಲ್ಲ ಕಾಲೇಜ್ ಹುಡುಗಿ ಥರ, ಅಮ್ಮ ಇಷ್ಟು ಹೆಂಗಾಗಿದ್ದಾರೆ ಅಂತ ಅಂತ ಹೇಳಿದೆ. ಅದಕ್ಕೆ ಹೇಳ್ತಾಳೆ, ಅಮ್ಮ ಅಮ್ಮನ ಥರ ಇರಬೇಕು, ಮಕ್ಕಳ ಥರ ಇರೋದಲ್ಲ ಅಂತ ಹೇಳ್ತಾಳೆ. ಭಾರಿ ಮಾತಾಡ್ತಾಳೆ ಅಲ್ಲ.
ಹ್ಮ್ ಆಗ ನಾನೊಂದು ವಿಡಿಯೋ ಮಾಡ್ದಲ್ಲ, ಅದನ್ನ ಇಡಂತ ಹೇಳ್ದೆ ಅಮ್ಮನ ಹತ್ರ.
ಹಾಂ.
ಆದ್ರೆ ನನ್ನಮ್ಮ ಅದನ್ನ ಇಟ್ಬಿಟ್ಲು.
ವಾಟರ್ ಪ್ಯೂರಿಫೈಯಲ್ಲಿ ಕಂಪ್ಲ ನೀರು ಖಾಲಿಯಾಗಿತ್ತು ಕಂಪ್ಲೀಟಾಗಿ. ಆ ಕ್ಷಣಕ್ಕೆ ನಾನು ಅಂದ್ಕೊಂಡೆ ಕ್ಲೀನ್ ಮಾಡಿಬಿಡೋಣ ಇವತ್ತು ಅಂತ. ಈವ್ನಿಂಗ್ ಆಗಿತ್ತು, ಆದ್ರೂ ಬೇಡ ಅಂದ್ಕೊಂಡೆ. ಮತ್ತು ಉದಾಸೀನ ಮಾಡಿದರೆ ಮತ್ತೆ ನೀರು ತುಂಬಿಡ್ತೀನಿ, ಮತ್ತು ಇನ್ನೊಂದು ಸಲ ನೀರು ಖಾಲಿ ಆಗ್ಬೇಕು. ಇವಾಗ ಕಂಪ್ಲೀಟಾಗಿ ಖಾಲಿ ಆಗಿತ್ತಲ್ಲ, ಹಂಗೆ ಕ್ಲೀನ್ ಮಾಡೋಣ ಅಂತ ಬಂದೆ. ಒಂದು ಕೆಲಸ ಮುಗಿದ್ಬಿಡುತ್ತೆ ಅಂತೇಳಿ ಇವಾಗೆಲ್ಲ ಕ್ಲೀನ್ ಆಗಿದೆ. ಮತ್ತೆ ರಿಟರ್ನು ನೀರು ಬಿಟ್ಟಿದ್ದೀನಿ ಇದಕ್ಕೆ. ಹಾಗೆ ಇವಾಗ ಪ್ರಾಗ್ಯಂಗೆ ಮೊಟ್ಟೆ ಬೇಯಿಸಿ ಕೊಡುವ ಅಂತ ಹೇಳಿ ನಾನು ವಾರದಲ್ಲೊಂದು ನಾಲ್ಕೈದು ಮೊಟ್ಟೆ ಅವಳಿಗೆ ಬೇಯಿಸಿ ಕೊಡ್ತೀನಿ. ಹಾಗೆ ಅದ್ರ ಜೊತೆ ನಾನು ಕೂಡ ತಿಂತೀನಿ, ಯಾಕಂದರೆ ಮೊಟ್ಟೆಯಲ್ಲಿ ತುಂಬ ಕ್ಯಾಲ್ಶಿಯಮ್ ಇದೆ. ಹಾಗೆ ಮೊಟ್ಟೆ ಬೇಯೋಕೆ ಇಟ್ಬಿಟ್ಟು ಇವಾಗ ಅವಳಿಗೆ ಸ್ವಲ್ಪ ಮ್ಯಾಥ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರಲ್ಲ, ಅದು ಒಂದು ಸಿಲಬಸ್ ಸ್ವಲ್ಪ ಕಂಪ್ಲೀಟ್ ಮಾಡೋಣ, ಸ್ವಲ್ಪ ಓದಿಸೋಣ ಅವಳಿಗಂತ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಸ್ವಲ್ಪನೇ ನಾವು ಓದಿಸ್ಕೊತಾ ಬಂದರೆ ಅವರಿಗೂ ಹೆವಿ ಆಗಲ್ಲ, ನಮಗೂ ಕೂಡ ತುಂಬ ಸ್ಟ್ರೆಸ್ ಅಂತ ಅನಿಸಲ್ಲ. ಸ್ವಲ್ಪ ಸ್ವಲ್ಪ ಇದ್ದಾಗಲೇ ನಾನು ಅವಳಿಗೆ ಡೈಲಿ ಡೈಲಿ ಆದಷ್ಟು ಪ್ರಯತ್ನ ಪಡ್ತೀನಿ ಓದಿಸ್ಕೊಂಡು ಅವಳಿಗೆ ಏನೇನು ಮಾಡಿದ್ದಾರೆ ಕೇಳಲಿಕ್ಕೆ, ಮತ್ತು ಅವರಿಗೂ ಸ್ವಲ್ಪ ಈಸಿ ಆಗುತ್ತೆ. ಹಾಗೆ ಅವರೇನು ಸ್ಕೂಲಲ್ಲಿ ಕಲ್ತ್ಕೊ ಬಂದಿದ್ದಾರೆ ಅನ್ನೋದೊಂದು ನಮಗೊಂದು ಐಡಿಯಾ ಕೂಡ ಇರುತ್ತೆ. ಹಾಗಾಗಿ ಇವಾಗ ಅವಳಿಗೆಲ್ಲ ಕಲಿಸ್ತಾ ಇದ್ದೀನಿ. ಹಾಗೆ ಇಲ್ಲೇ ಊಟ ಮಾಡಿಕೊಂಡು ಸ್ವಲ್ಪ ಟಿ ವಿ ನೋಡ್ತಾ ಇದ್ವಿ. ಇದು ಕಲರ್ಸ್ ಕನ್ನಡದಲ್ಲಿ ಒಂದು ಒಳ್ಳೆ ಪ್ರೋಗ್ರಾಮ್ ಬರ್ತಿತ್ತು. ಪ್ರಾಗ್ಯ ನಾನು ಕುತ್ಕೊಂಡು ನೋಡ್ತಾ ಇದ್ದೀವಿ.
ಹಾಗೇ ಅವಳು ಟಿ ವಿ ನೋಡ್ತಾ ಇದ್ದಾಳೆ. ನಾನು ಸೀದಾ ನಾಳೆ ತಿಂಡಿಗೆ ರೆಡಿ ಮಾಡೋಣ ಅಂತ ಬಂದೆ. ನಾಳೆ ಏನಾದರೂ ದೋಸೆಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಲೇಟಾಗಿ ಎದ್ದೇಳ್ಬೋದಲ್ಲ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇವಾಗ ದೋಸೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಂಡ್ರೆ ಈ ಕೆಲಸ ಮುಗೀತು. ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಪಾತ್ರೆಗಳು ಎಷ್ಟಿದೆ ಅಷ್ಟೆಲ್ಲ ತೊಳ್ಕೊಂಡು ಬಿಡ್ತೀನಿ. ನೈಟ್ ಮಲ್ಗೋಕ್ಕಿಂತ ಮುಂಚೆ ನಾನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಬೆಳಗ್ಗೆ ಏನು ಅಂತ ಕ್ಲೀನ್ ಮಾಡೋ ಕೆಲಸ ಇರಲ್ಲ. ಹಾಗೆ ಕ್ಲೀನ್ ಮಾಡಿ ಆಯಿತು. ಇವಾಗ ಬಾದಾಮಿ ನೆನೆಸಿಡ್ತಾ ಇದ್ದೀನಿ ಪ್ರಾಗ್ಯಂಗೆ. ಒಂದು ಮೂರ್ನಾಲ್ಕು ಬಾದಾಮಿ ನೆನೆಸಿಟ್ಟು ಖಾಲಿ ಹೊಟ್ಟೆಯಲ್ಲಿ ಕೊಡ್ತೀನಿ ನಾನು. ಹಾಗೆ ಸ್ಕ್ರಬ್ಬರಿಗೆ ನೀರು ಹಾಕಲಿಕ್ಕೆ ಬಿಸಿ ನೀರಿಟ್ಟಿದ್ದೆ. ಜೋರು ಬಾಯಾರಿಕೆ ಆಗ್ತಾ ಉಂಟು. ಮಲ್ಗೋ ಟೈಮಲ್ಲಿ ನೀರು ಕುಡಿಯೋದು ಬೇಡ ಅಂತ ಅನ್ಕೊತೀನಿ, ಆದರೂ ಮಲ್ಗೋ ಟೈಮಲ್ಲೇ ಜಾಸ್ತಿ ಬಾಯಾರಿಕೆ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಕೆಲಸ ಮುಗೀತು.
ಕಿಚನ್ ಇದು ಕೆಲಸ ಎಲ್ಲ ಮುಗೀತು. ಹಾಗೆ ಬಾದಾಮ್ ಕೂಡ ಬೆಳಗ್ಗೆ ಪ್ರಾಗ್ಯಂಗೆ ನೆನೆಸಿಟ್ಟೆ. ಹಾಗೆ ಇವತ್ತಾಗಿತ್ತು ನನ್ನ ಇಡೀ ದಿವಸದ ಒಂದು ವ್ಲಾಗ್, ನನ್ನ ರೊಟೀನ್ ಏನಿತ್ತು ಅದನ್ನ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಹಾಗೆ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಹೇಗಾಯ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ನೆಕ್ಸ್ಟ್ ನನ್ನ ಡೆಂಟಲ್ ಎಷ್ಟಾಯ್ತು, ಅದಕ್ಕೆ ರೂಟ್ ಕೆನಲ್ ಮಾಡಿದ್ದು, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಒಂದು ಅದೇ ವಿಡಿಯೋ ಮಾಡಿ ಹಾಕ್ತೀನಿ. ಇದ್ರ ನೆಕ್ಸ್ಟ್ ಅದೇ ವಿಡಿಯೋ ಬರುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.